Hi everyone, ಸಕ್ಕರೆ ಪಾಕ ಮಾಡ್ಕೊಳ್ದೇನೆ ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗುವಷ್ಟು ತುಂಬಾ ಸಾಫ್ಟಾದ ರವೆ ಉಂಡೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಸಕ್ಕರೆ ಪಾಕ ಮಾಡಿ ರವೆ ಉಂಡೆನ ಮಾಡ್ಕೊಂಡಾಗ ಆರದ ಮೇಲೆ ಉಂಡೆ ಗಟ್ಟಿಯಾಗತ್ತೆ ಅಂತಾರೆ. ಆದರೆ ಈ ರೀತಿ ಸಕ್ಕರೆ ಪಾಕ ಮಾಡ್ಕೊಳ್ದೇನೆ ರವೆ ಉಂಡೆನ ಮಾಡ್ಕೊಳ್ಳಿ, ತುಂಬಾ ಸಾಫ್ಟಾಗಿ ರುಚಿ ಅಂತೂ ಅದ್ಭುತವಾಗಿರತ್ತೆ. ಯಾವತ್ತೂ ರವೆ ಉಂಡೆನ ಮಾಡೇ ಇಲ್ಲ ಅನ್ನೋರು ಕೂಡ ಮೊದಲನೇ ಸಲ ಮಾಡಿದ್ರೂ ಪರ್ಫೆಕ್ಟಾಗೇ ಮಾಡ್ಕೊಳ್ಳೋ ಹಾಗೆ ಪರ್ಫೆಕ್ಟ್ ಮೆಜರ್ಮೆಂಟ್ನಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ಜಸ್ಟ್ ಒಂದು ಅರ್ಧ ಗಂಟೆಯಲ್ಲೇ ಮಾಡ್ಕೊಳ್ಬೋದು, ಅಷ್ಟು ಈಸಿಯಾಗಿರುತ್ತೆ. ಹಾಗಿದ್ರೆ ಬನ್ನಿ, ಇಷ್ಟು ಸಾಫ್ಟಾಗಿರೋ ರವೆ ಉಂಡೆನ ಹೇಗೆ ಮಾಡೋದು ಅಂತ ನೋಡೋಣ. ಈ ಒಂದು ಬೌಲ್ನ ಅಳತೆಯಲ್ಲಿ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ಗಳನ್ನ ತಗೊಳ್ತಾ ಹೋಗ್ತೀನಿ. ಮೊದಲಿಗೆ ಈ ಬೌಲ್ನಲ್ಲಿ ಕಾಲು ಭಾಗದಷ್ಟು ತುಪ್ಪನ ಕಾಯಿಸ್ಕೊಳ್ಳೋಕ್ಕೆ ಒಂದು ಬಾಣಲಿಗೆ ಹಾಕೊಳ್ತಾ ಇದ್ದೀನಿ. ತುಪ್ಪ ಕಾದ್ಮೇಲೆ ಇದೇ ಒಂದು ಬೌಲ್ನ ಅಳತೆಯಲ್ಲಿ ಒಂದು ಬೌಲಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ರವೆ ಉಂಡೆಗೆ ಚಿರೋಟಿ ರವೆನೇ ತೊಗೊಳ್ಬೇಕು. ಇದನ್ನು ತುಪ್ಪಕ್ಕೆ ಹಾಕಿ ಹುರ್ಕೊಳ್ಬೇಕು. ಫ್ಲೇಮ್ನ ಲೋ ಟು ಮೀಡಿಯಮ್ನಲ್ಲಿ ಇಟ್ಕೊಂಡು ಹುರ್ಕೊಳ್ತಾ ಬರಬೇಕು. ರವೆ ಎಲ್ಲ ತುಪ್ಪದ ಜೊತೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ತುಪ್ಪದಲ್ಲಿ ಹುರಿದಿರೋ ರವೆ ಒಳ್ಳೆ ಘಮ ಬರಲಿಕ್ಕೆ ಸ್ಟಾರ್ಟ್ ಆಗತ್ತಲ್ಲ, ಅಲ್ಲಿ ತನಕ ಇದನ್ನು ಹುರ್ಕೊಳ್ಬೇಕು. ಈ ಕೇಸರಿ ಬಾತಿಗೆಲ್ಲ ರವೆನ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ತೀವಲ್ಲ, ಅಷ್ಟು ಹುರ್ಕೊಳ್ಬೇಕು ಅಂತ ಏನಿಲ್ಲ. ಈ ರೀತಿ ರವೆ ತುಪ್ಪನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಅರಳ್ದಂಗೆ ಆಗತ್ತಲ್ಲ, ಅಷ್ಟು ಹುರ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ರವೆ ಅರಳಿರಬೇಕು. ಈಗ ಫ್ಲೇಮ್ ಆಫ್ ಮಾಡಿ ಹುರಿದಿರೋ ರವೆನ ಒಂದು ಹರಿಬಾಣದಲ್ಲಿ ಹಾಕೊಳ್ತಾ ಇದ್ದೀನಿ. ಈ ರವೆನ ಆರ್ಲಿಕ್ಕೆ ಬಿಡೋಣ. ಮೊದಲಿಗೆ ನಾನು ಹೇಳ್ದಂಗೆ ಸಕ್ಕರೆ ಪಾಕನ ಮಾಡ್ಕೊಳ್ತಾ ಇಲ್ಲ, ಸಕ್ಕರೆನ ಗ್ರೈಂಡ್ ಮಾಡಿ ಪುಡಿ ಮಾಡಿಕೊಂಡು ಈ ರವೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರವೆ ಆರೋ ಅಷ್ಟರಲ್ಲಿ ಸಕ್ಕರೆನ ಪುಡಿ ಮಾಡ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರ್ನಲ್ಲಿ ಒಂದು ಬೌಲ್ ರವೆಗೆ ಮುಕ್ಕಾಲು ಬೌಲಷ್ಟು ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಈ ರವೆ ಉಂಡೆಗೆ ಒಂದು ಬೌಲ್ ರವೆಗೆ ಮುಕ್ಕಾಲು ಬೌಲಷ್ಟು ಸಕ್ಕರೆ ಪರ್ಫೆಕ್ಟಾದ ಸ್ವೀಟ್ನೆಸ್ ಕೊಡತ್ತೆ. ನಂತರ ಇದ್ರ ಜೊತೆಗೆ 6 ಏಲಕ್ಕಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಗ್ರೈಂಡ್ ಮಾಡಿ ಸಕ್ಕರೆ ಪುಡಿ ಮಾಡಿಕೊಂಡು ಇದನ್ನು ಕೂಡ ಆರಿಸ್ಕೊಂಡಿರೋ ರವೆಗೆ ಹಾಕೊಳ್ಳೋಣ. ನಂತರ ಇದ್ರ ಜೊತೆಗೆ ಅದೇ ಬೌಲ್ನ ಅಳತೆಯಲ್ಲಿ ಕಾಲು ಬೌಲಷ್ಟು ತುರಿದಿರೋ ಒಣಕೊಬ್ಬರಿನೂ ಕೂಡ ಹಾಕೊಳ್ತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ತುಪ್ಪದಲ್ಲಿ ಹುರಿದಿರೋ ಡ್ರೈ ಫ್ರೂಟ್ಸ್ನ ಕೂಡ ಹಾಕೊಳ್ತೀನಿ. ಅದನ್ನು ಹಾಕೊಳ್ಳೋಕ್ಕಿಂತ ಮುಂಚೆ ಈ ಸಕ್ಕರೆ ಎಲ್ಲ ರವೆ ಜೊತೆ ನೀಟಾಗಿ ಕೋಟ್ ಆಗೋ ತನಕ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಪ್ಯಾನ್ನಲ್ಲಿ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಕಾದ್ಮೇಲೆ 3 ಟೀ ಸ್ಪೂನಷ್ಟು ಚಿಕ್ಕದಾಗಿ ಹೆಚ್ಚಿದ ಬಾದಾಮಿ ಗೋಡಂಬಿನ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಉಂಡೆ ಮಧ್ಯ ಮಧ್ಯದಲ್ಲಿ ತುಪ್ಪದಲ್ಲಿ ಹುರಿದಿರೋ ಡ್ರೈ ಫ್ರೂಟ್ ಸಿಗ್ತಾ ಇದ್ದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ದ್ರಾಕ್ಷಿನೂ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ದ್ರಾಕ್ಷಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದನ್ನು ಕೂಡ ರವೆ ಮಿಕ್ಸ್ಚರಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಡ್ರೈ ಫ್ರೂಟ್ಸ್ನ ತುಂಬನೂ ಹಾಕಲಿಕ್ಕೆ ಹೋಗಬೇಡಿ, ತುಂಬ ಆದರೆ ಉಂಡೆ ಕಟ್ಟಲಿಕ್ಕೆ ಆಗಲ್ಲ. ಇದನ್ನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾವು ಪಾಕನ ಮಾಡ್ಕೊಳ್ತಿಲ್ವಲ್ಲ, ಆದ್ದರಿಂದ ಕಾಯಿಸಿರೋ ಬಿಸಿ ಹಾಲನ್ನು ಹಾಕಿ ಉಂಡೆ ಕಟ್ಕೊಳ್ಬೇಕು.
ಇಷ್ಟು ರವೆ ಮಿಕ್ಸ್ಚರ್ಗೆ ಅರ್ಧ ಬೌಲ್ಗಿಂತ ಸ್ವಲ್ಪ ಕಡಿಮೆ ಹಾಲು ಬೇಕಾಗತ್ತೆ. ಈಗ ಬಿಸಿ ಹಾಲನ್ನು ಒಂದೇ ಸಲ ಹಾಕೊಳ್ಳಿಕ್ಕೆ ಹೋಗಬಾರ್ದು. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನಲ್ಲಿ ಉಂಡೆ ಕಟ್ಕೊಳ್ಬೇಕು. ಹಾಲು ಹಾಕಿ ಕಲ್ಸ್ಕೊಳ್ಳಬೇಕಾದ್ರೆ ನಿಮಗೆ ಗೊತ್ತಾಗತ್ತೆ ಇದು ಉಂಡೆ ಕಟ್ಟೋ ಹದದಲ್ಲಿ ಇದೆಯೋ ಇಲ್ವೋ ಅಂತ. ಅದ್ರ ತಕ್ಕನಾಗಿ ಹಾಲನ್ನು ಹಾಕಿ ಉಂಡೆ ಕಟ್ಕೊಳ್ಳಿ. ನೋಡಿ ಉಂಡೆ ಎಷ್ಟು ಪರ್ಫೆಕ್ಟ್ ಶೇಪ್ನಲ್ಲಿ ಎಷ್ಟು ಈಸಿಯಾಗಿ ಕಟ್ಕೊಳ್ಬೋದು ಅಂತ. ಇದೇ ರೀತಿ ಹಾಲು ಹಾಕಿರೋ ಅಷ್ಟಕ್ಕೂ ಉಂಡೆ ಕಟ್ಕೊಂಡು ಇನ್ಮಿಕ್ಕಿದ ರವೆ ಮಿಕ್ಸ್ಚರ್ಗೆ ಇನ್ಮಿಕ್ಕಿದ ಹಾಲನ್ನು ಮತ್ತೆ ಬಿಸಿ ಮಾಡಿ ಸ್ವಲ್ಪ ಸ್ವಲ್ಪನೇ ಹಾಕಿ ಉಂಡೆ ಕಟ್ಕೊಳ್ಬೇಕು. ಇದಕ್ಕೆ ಹಾಲಿನ ಬದಲು ಬಿಸಿ ನೀರನ್ನು ಕೂಡ ಹಾಕ್ಕೊಂಡು ಉಂಡೆ ಕಟ್ಕೊಳ್ಬೋದು. ಇದಕ್ಕೆ ಪಾಕದ ಹದ ಏರುಪೇರು ಆಯಿತು ಅನ್ನೋ ತಲೆ ಬಿಸಿನೇ ಇರಲ್ಲ, ಅಷ್ಟು ಈಸಿಯಾಗಿ ಈ ರೀತಿಯಾದ ರವೆ ಉಂಡೆನ ಮಾಡ್ಕೊಳ್ಬೋದು. ನೋಡಿ ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರೇ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಲ್ವಾ? ಪಾಕ ಇಲ್ದೇ ಮಾಡ್ಕೊಳ್ಳೋವಂಥ ರವೆ ಉಂಡೆ ರೆಡಿಯಾಗಿದೆ. ಇದೇ ಮೆಜರ್ಮೆಂಟ್ನಲ್ಲಿ ನೀವು ಕೂಡ ಮಾಡಿಕೊಂಡ್ರೆ ಇದೇ ರೀತಿ ಪರ್ಫೆಕ್ಟಾದ ರವೆ ಉಂಡೆನ ಮಾಡ್ಕೊಳ್ಬೋದು. ಮಾಡೋದು ಕೂಡ ತುಂಬ ಸಿಂಪಲ್, ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಬರೋ ಹಬ್ಬಗಳಿಗೆ ನೀವು ಕೂಡ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರವೆ ಉಂಡೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಈಸಿಯಾದ ರೆಸಿಪಿಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.